ಸಭಿಕರಲ್ಲಿ ಸವಿನಯದ ಪ್ರಾರ್ಥನೆ ಮಾಸ್ತರ.
ಹೌದ್ ಹೌದ್ರಿಪ್ಪ.
ಯಾವನನ್ನು ಸೊಲ್ಲಾಪುರ ಜಿಲ್ಲಾ ಮಂಗಳವಾಡಿ ತಾಲೂಕಿನ ಹುಲಜಂತಿ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ
ಹೌದ್ ಹೌದಾ. ಯಾರಿಪ್ಪ ಅವರು ನನ್ನಪ್ಪ?
ಯಾವನನ್ನಪ್ಪ ಮಾಳಿಂಗರಾಯನ ಪದ ಕರುಣನಂತನಂತ ದಿರಿಂಡಪ್ಪ ನಮ್ಮನ್ನು ಸಲ್ಲಿಸುತ್ತ.
ಹಾ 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 ಸಲ್ಲಿಸುತ್ತ.
ಅದೇ ರೀತಿ ತಮ್ಮ ಬೆಳಗಾವ ಜಿಲ್ಲೆ
ಹೌದು, ಬೆಳಗಾವಿ ಜಿಲ್ಲೆಯ
ಗೋಕಾಕ ತಾಲೂಕಿನ
ಹೌದು ಹೌದ್ರಿಪ್ಪ, ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ
ಬೆನಚಮಡಿ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಯಾವನನ್ನಪ್ಪ ಬೀರಲಿಂಗೇಶ್ವರ ಪದ ಕರುಣ ನನ್ನಂತನಂತ ದೀರ್ಘಂಡಪ್ಪ ನಮ್ಮನ್ನು ಸಲ್ಲಿಸುತ್ತ.
ಹಾ ಹೌದು ಹೌದು.
ಅದೇ ರೀತಿ ತಮ್ಮ ಯಾವನನ್ನ ಹಾಲು ಮತ್ತು ಗುರು ಅನಿಸಿರ್ತಕ್ಕಂಥ ಯಾವನನ್ನಪ್ಪ ರೇವಣ ಸಿದ್ದೇಶ್ವರ ಪದ ಕರ್ಣ ನನ್ನಂತನಂತ ದೀರ್ಘಂಡಪ್ಪ ನಮ್ಮನ್ನು ಸಲ್ಲಿಸುತ್ತ.
ಏನಾತ್ರಿಪ್ಪ? ಹಾ ಹಾ ಯಾರು? ಹಾ ಹಾ ಸಲ್ಲಿಸುತ್ತ.
ಬೆಳಗಾವ ಜಿಲ್ಲಾ ಗೋಕಾಕ ತಾಲೂಕಿನ ಪಾಮಲದಿನ್ನಿ ಗ್ರಾಮದ ಯಾವನನ್ನ ಗಣೇಶ ಚೌತಿ ನಿಮಿತ್ತವಾಗಿ ಹರದೇಶಿ ಮತ್ತು ನಾಗೇಶಿ ಎಂಬ ಸವಾದ ರೂಪಗಳನ್ನ ಕೂಡಿಸಿಕೊಂಡದಾಗ್ಯದ ಮಾಸ್ತರ.
ಹಾ ಹಾ ತಾಲೂಕಿನ ಹಾ ಹಾ ಏನ್ ಮಾಡ್ಯಾರು? ಆಹಾ, ಎರಡು ಮೇಳ ತಂದಾರು.
ನಾಗೇಶಿ ಆಡೋ ಕಲಾವಂತರು ಯಾರಪ್ಪ ಅಂತ ಕೇಳಿದ್ರ ವಿಜಯಪುರ ಜಿಲ್ಲೆ ಕೋಲಾರ ತಾಲೂಕಿನ ಮಟ್ಟಿಹಾಳ ಗ್ರಾಮದ ಯವನನ್ನ ಮಹೇಕ ದೇವಿ ಗಾಯನ ಸಂಘ.
ಯಾರಿಪ್ಪ? ಹಾ ಹಾ ತಾಲೂಕಿನ ಹಾ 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 ಹಾ
ಇದೊಂದು ಕರ್ನಾಟಕ ಮರಸ ನಿಶಾನೆ ಹೆಚ್ಚು ಮೇರಂತ ಮ್ಯಾಳ್ತಮ್ಮ.
ಆಹಾ, ದೊಡ್ಡ ಮೇಳ ಐತಿ.
ಅವ್ರ ಜೊತೆ ಒಂದು ಅಜ್ಞಾನಿ ಸಂಘ ಯಾವ್ದಪ್ಪ ಅಂತ ಕೇಳಿದ್ರ ಬೆಳಗಾವ ಜಿಲ್ಲಾ ಬೈಲಹೊಂಗಲ ತಾಲೂಕಿನ ಗೋವನಕೊಪ್ಪ ಗ್ರಾಮದ ಬೀರಲಿಂಗೇಶ್ವರ ಗಾಯನ ಸಂಘ.
ಯಾವುದು ಅಧ್ಯಯನ ಸಂಘ? ಹಾ ಹಾ ತಾಲೂಕಿನ ಇದೊಂದು ಹೌದಾ
ಇದೊಂದು ಅಜ್ಞಾನಿ ಸಂಘದ ವತಿಯಿಂದ ಅವರು ಇಷ್ಟ ನಮಸ್ಕಾರ ಸಲ್ಲಿಸುತ್ತ.
ಸಲ್ಲಿಸುತ್ತ.
ಎರಡೂ ಮ್ಯಾಲೆ ಇವತ್ತು ಜಗಳವನ್ನ ಆಡಿಗಿಡ ಅಂತೇಳಿ ಜಡ್ಜ ಸ್ಥಾನಕ್ಕೆ ಯಾರು ಬಂದಾರಪ್ಪ ಅಂತ ಕೇಳಿದ್ರ ಯಾವ ನಮ್ಮ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕಿನ ಗಂಟಿ ಸರ್ ಬಂದಾರ್ತಮ್ಮ.
ಯಾರು ಬಂದಾರಿಪ್ಪ ಗುರುಗಳು? ಹಾ ಹಾ ರಾಯಬಾಗ ತಾಲೂಕಿನ ಹೌದು ಹೆಡಕಲ್ ಗ್ರಾಮದಿಂದ
ಹದಿನೆಂಟು ಪುರಾಣ ಪಂಡಿತರು ಇವತ್ತು ಕರ್ನಾಟಕ ಮಹಾರಾಷ್ಟ್ರ ಹೆಸರು ಗಳಿಸಿದಂತ ವ್ಯಕ್ತಿ ಯಾರಪ್ಪ ಅಂತ ಕೇಳಿದ್ರ ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕಿನ ಮಾರಾಪುರ ಗ್ರಾಮದ ಯಾವ ನಮ್ಮ ಹೆಂಕಪ್ಪ ಸರ್ ಬಂದಾರ್ತಮ್ಮ.
ಯಾರಿಪ್ಪ? ಹಾ ಹಾ ಹೌದು ಹಾ ಹಾ ಆ ಗುರುಗಳು ಬಂದಾರಿಪ್ಪ.
ಅವರಿಬ್ಬರಿಗೂ ಗುರುಗಳಿಗೆ ನನ್ನ ಕಲಾ ಸಂಘದ ವತಿಯಿಂದ ಅವ್ರಿಗೆ ಸ್ಟಾಕ್ಟರ್ ನಮಸ್ಕಾರ ಸಲ್ಲಿಸುತ್ತ.
ಸಲ್ಲಿಸುತ್ತ.
ಯಾವ ನನ್ನ ಕೂಡಿದಂತ ತಂದೆ ತಾಯಿ ಆಗಲಿ ಅಣ್ಣ ತಮ್ಮಂದಿರಾಗಲಿ ಅಕ್ಕ ತಂಗಿಯರಲ್ಲಿ ಕೈ ಮುಗಿದು ಕೇಳ್ಕೋದು ಏನಪ್ಪಾ ಅಂತ ಕೇಳಿದ್ರ ನಡೆಯುವ ಮನುಷ್ಯ ಎಡವುವುದು ಸಹಜ,
ಏನ? ಹಾಡುವ ಮನುಷ್ಯ ತಪ್ಪುದು ಸಹಜ.
ಹಾಡುವ ಮನುಷ್ಯ ತಪ್ಪುದು ಸಹಜ.
ಹೌದು ಐತಿ.
ಯಾಕಪ್ಪ ಅಂತ ಕೇಳಿದ್ರ ಮನೆಯಲ್ಲಿ ಮಕ್ಕಳು ಯಾವ ರೀತಿ ತಪ್ಪು ಮಾಡಿದಾಗ ಅಪ್ಪಿಕೊಳ್ತೀರಿ?
ಯಾಕ್ರಿಪ್ಪ ಹಂಗ?
ಎರಡೂ ಕಲಾ ಸಂಘ ಇವತ್ತು ನಿಮ್ಮ ಮಕ್ಕಳು ಅಂತ ತಿಳ್ಕೊಂಡ ಸಂಜೆ ಆರು ಮಠ ಜಕ್ಕೊಂಡಕರಂತ ಕುಂತಂತ ದೈಕೊಂಡಗಳು ತಿಳಿಸುತ್ತ ವಿಷಯಕ್ಕೆ ಬರುವಂತಮ್ಮ.
ಹಾ ಹಾ ತಿಳ್ಕೊಂಡು ತಿಳಿಸುತ್ತ. ಬರ್ರಿಪ್ಪ, ಟೈಮ್ ಭಾಳ ಆಗೈತಿ.
ಪ್ರಥಮದೊಳಗೆ ನಾವೇನು ಹಾಡಿದಪ್ಪ ಅಂತ ಕೇಳಿದ್ರ M ಅವನಪ್ಪ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಐದು ನಾಮಗಳ ಪಡ್ಕೊಂಡು ಇವತ್ತು ನಮ್ಮ ಅಪ್ಪನ ಪೂಜೆ ಮಾಡಿದವರಿಗೆಲ್ಲ ಬೇಡಿದ್ದು ಕೊಟ್ಟ ಭಕ್ತರನ್ನೆಲ್ಲ ಉದ್ಧಾರ ಮಾಡಿ ಹಿಂದೆ ಹದಿನೆಂಟು ಪುರಾಣದೊಳಗೂ ನಮ್ಮ ಅಪ್ಪನ ಕೀರ್ತಿ ನಡೆದ.
ಏನ? ಹುಟ್ಟಿ ಹೌದು. ಹಾ ಹಾ ನಡ್ದೈತಿ.
ಈ ಸದ್ಯ ಕಲಿಯುಗದಾಗೂ ನಮ್ಮ ಅಪ್ಪನ ಕೀರ್ತಿ ನಡೆದತಿ. ಅಂತವನ ಸೋಸ್ತ್ರ ನಾವು ಮಾಡ್ಕೊಂಡಿದ್ದು.
ಹೌದು ಹೌದು.
ಸರಜೋಡಿ ಕಲಾವಂತರು ಇದಕ್ಕೆ ಬಂದು ಏನು ಟೇ ಹಿಡ್ದಾರಪ್ಪ ಅಂತ ಕೇಳಿದ್ರೆ ನಮ್ಮ ಟೀಚರ್ ಬಾ ಚಂದ ಟೇ ಹಿಡ್ದ ಇದಕ್ಕೆ.
ಏನ್ ಸ್ಟೇ ಹಿಡ್ದಾರು? ಯಾರು ನಿಮ್ಮ ಟೀಚರ್?
ನಮ್ಮ ಟೀಚರ್ ಅಂದ್ರ ಟೀಚರ್ ಹೆಂಗ್ ಹಿಡಿಬೇಕು, ಹೆಂಗ ಪುರಾಣ ಓದಬೇಕು, ಪುರಾಣದೊಳಗೆ ಏನು ಅರ್ಥ ಮಾಡ್ರಿ ಹೆಂಗ್ ಹಿಡಿಬೇಕು ಅನ್ನೋದು ನಮ್ಮ ಟೀಚರ್ಗೆ ಹಾಕಿಲ್ಲ.
ಹೌದು. ಹಾ ಹೌದು. ಆಹಾ, ತೆಲಿಬೇಕು ಅದಕ್ಕೂ ತೆಲಿ.
ಇವತ್ತು ಟೀಚರ್ಗೆ ಪಾಠ ಕಲಿಸ್ಬೇಕಾಗ್ಯದ.
ಆ ಟೀಚರ್ಗೆ.
ಹಾ, ಟೀಚರ್ ನಿನಗೇನು ಸಂಶಯ ಬಂದತಿ?
ಹೌದು. ಏನ?
ಏನು ನಿನ್ನ ಕುಡಸಾಲ ಐತೋ, ಏನು ನಿಮ್ಮ ಹದಿನೆಂಟು ಪುರಾಣದಾಗ ನಿಮ್ಮ ಅವ್ವನ ಕುಡಸಾಲ ಐತೋ, ಅದನ್ನ ಏನು ತಿಳಿದ ಟೇ ಹಿಡ್ದಿ?
ಹೌದು. ಹೌದಾ?
ಹೇಳಿದ ನಮ್ಮ ಟೀಚರ್ ತೊಂಬತ್ತನೇ ಪೇಜ್ನ್ಯಾಗ ಗೌರಿಯ ನೋಟ ಗಗನದ ಬೇಟ.
ಹೌದು. ಬೇಟ ಅಂದ್ರೆ ಏನ?
ಬೇಟ ಅಂದ್ರೆ ಹದಿನೆಂಟು ಪುರಾಣದಾಗ ಮಗ ಅಂತ.
ಹಾ ಹಾ ಬೇಟ ಐತ, ತಾ ಅಲ್ಲ.
ಪುರಾಣದೊಳಗೆ ಏನೈತಿ? ಬೇಟ ಅಷ್ಟ ಐತಿ ಅದ.
ಹಾ, ತಾ ಇಲ್ಲದ.
ಅಲ್ಲ, ನಿನಗ ಪುರಾಣ ಅರ್ಥರ ಮೊದಲ ವಿಚಾರ ಮಾಡ.
ಹಾ, ಚಂದಂಗ ಓದ್ಕೋರಿ.
ಬೇಟ ಅಂದ್ರೆ ಮಗ, ಬೇಟ ಅಂದ್ರೆ ಏನ?
ಹೌದು. ಬೇಟ ಅಂದ್ರೆ
ಪ್ರೀತಿ ಅನ್ನತಕ್ಕಂಥದ್ದು ಒಂದ ಎಲ್ಲರಿಗೂ ಗೊತ್ತಿದ್ದು ವಿಷಯ ಐತಿ.
ಹೌದು ಹೌದು.
ಬೇಟ ಅಂದ್ರೆ ಮಗ, ನಿನ್ನ ಬೇಟ ಅಂದ್ರೆ ಮಗ ನಂಗೆ ಯಾತ್ರಾಗ ತಗೊಂಡು ಬಂದು ಕೊಡ್ತೀವಿ ಕೊಡು, ಮುಂದಿನ ಸಂದಿಗೆ ಹೌದು ನನ್ನ ಟೀಚರ್ ಅಂತ ನಮ್ಮ.
ಮಗ. ಹೌದು ಹೌದು ಹೌದು.
ಇನ್ನೊಂದು ಮಾತು ಕೇಳಿದ್ರು ಅವರು, ತೊಂಬತ್ತೆರಡನೇ ಪುಟದೊಳಗೆ ನಮ್ಮ ಅವ್ವನ ಮಗ ಅಂದಾನ.
ಏನತ್ತ? ಹಾ ಹಾ ಎತ್ತರಾಗ ತೊಂಬತ್ತೆರಡನೇ ಪುಟದಾಗ.
ಏನು ನಿಮ್ಮವ್ವ ಹಡ್ದಾಳೋ, ಏನು ನಿಮ್ಮವ್ವ ಏನು ಅವ್ನ ತಂದು ಏನಾರ ಟಚ್ ಮಾಡ್ಯಾಳೋ, ಏನು ನೀರು ಅನ್ಸ್ಯಾಳೋ, ಏನು ನೀ ಬಂದು ಮಕ ತೊಳೆದ್ಯೋ, ವಿಚಾರ ಮಾಡ.
ಹೌದು. ಹೌದು ಹೌದು.
ಇಲ್ಲಿ ಅವ್ವನ ಬಳಗು ಭಾಳ ಶಾಂತಿಲೆ ಕುಡೈತಿ, ತಂದೆ ಬಳಗು ಭಾಳ ಶಾಂತಿಲೆ ಕುಡೈತಿ.
ಕುಡೈತ್ಲೆ.
ಅಲ್ಲಿ ಏನು ಪುರಾಣದೊಳಗೆ ಬರ್ದಾರು?
ಏನ?
ಮಹಾದೇವ ನಿನ್ನ ಮುಖದಿಂದ ಹುಟ್ಟಿದ ಮಗ.
ಹೌದು. ಹಿಂಗ.
ನಿಮ್ಮ ಅಂತಂದ್ರೆ ನಿಮ್ಮ ಅವ್ವ ಬಂದಳ ಅಲ್ಲಿ.
ಹಾ ಹಾ
ವಿಚಾರ ಮಾಡ, ನಿನ್ನ ಐತೆ ಅಲ್ಲಿ.
ಹಾ
ಅಲ್ಲಿ ನಿನ್ನ ಹುಟ್ಟಿದ ಮಗ ಅಂದ್ರೆ ಅಪ್ಪ ಹುಟ್ಟಿದ ಮಗ ಅದಾವ.
ಹೌದು.
ಅವಾಗ ಈಗ ಹೆಣ್ಮಕ್ಳು ಭಾಳ ನೋಡೋ ಮಕ್ಕಳ ಅಂತಂದ್ರೆ ಭಾಳ ಕಾಜಿಲೆ ಜಾಕಿ ಮಾಡ್ತಿರ್ತಾರ.
ಭಾಳ ಪ್ರೀತಿ.
ಈಗ ಅಲ್ಲಿನ ಅವ್ವ ಒಬ್ಬಾಕಿ ಕೂಸನ್ ಎತ್ಕೊಂಡ್ ಕುಂತಾಳ.
ಕುತ್ತಾಳ.
ಆ ಕೂಸು ಭಾಳ ಪ್ರೀತಿಲೆ ಜ್ವಾಕಿಲೆ ಬಂದು ಕುರ್ಜಿದ ಮ್ಯಾಲ ಭಾಳ ಚಂದ ಎತ್ಕೊಂಡ್ ಕುಂತಾಳ.
ಹೌದು.
ಆಕಿ ಮಗನ ಅಕ್ಕನ ನಾವು ಏನು ಹುಚ್ಚು ಕೊಡ್ರಿ ಆಗ್ಬಿಡ್ರಿ ನೀವು ಅಂತನ.
ಇಲ್ಲ. ಹೌದು.
ಅಲ್ಲಿ ಪ್ರೀತಿಲಿಂದ್ರ ಮಗನ ನೋಡ್ಯಾಳ.
ಹಾ ಹಾ
ಆಕಿ ಮಗ ಅಲ್ರು ಅವ ಹದಿನೆಂಟು ಸಟ್ಟ ಹೊರ ಪುರಾಣ ಕಮಿಟಿ ಅವ್ರ ಕೈಯಾಗ ಪುರಾಣ ತೊಗೊಂಬಂದು ಕೊಡೋದನ್ನ ನೋಡೋಣ.
ಹೌದು ಹೌದು.
ಏನು ತಿಳಿವರ ಮಾತಾಡಿದಿ?
ಏನ್ ಗೊತ್ತಾಗಿ ಮಾತಾಡ್ರಿ?
ಅಲ್ಲಿ ತೊಂಬತ್ತೆರಡನೇ ಪುಟದೊಳಗ ಮಹಾದೇವ ನಿನ್ನ ಮುಖದಿಂದ ಹುಟ್ಟಿದ ಮಗ ಅದ.
ಹೌದು.
ಅಲ್ಲಿ ನಿಮ್ಮವ್ವ ಬಾಳ ಪ್ರೀತಿಲಿಂದ ಮುದ್ದಾಡಿದಳು, ಆಕಿ ಮಗನನಾದನು.
ಪ್ರೀತಿಲೇ ಕರ್ದಾಳ.
ಆಕಿ ಮಗ ಅಕ್ಕನು ಪ್ರೀತಿಲೆ ಕರೆದ್ರೆ ವಿಚಾರ ಮಾಡ ಮಾಸ್ತರ್, ನೀನು ತಿಳಿದಾವದಿ, ಹದಿನೆಂಟು ಪುರಾಣ ಪಂಡಿತದಿ, ಜ್ಞಾನವಂತದಿ, ವಿಷಯಗಳು ಹೆಂಗ ಹಿಡಿದ್ರಿ ಏನಕ್ಕತ್ತ ಅನ್ನೋದು ಮೊದಲು ಲೈನ್
ಹಂಗ್ಯಾಂಗ ಅಕ್ಕಾಳು? ಶಾನ್ಯಾರ್ದರಿ. ಹೌದು. ಆಹಾ, ನ್ಯಾಕ ಬೇಕ.
ಚಿತ್ತಿಟ್ಟು ಇವತ್ತು ನನ್ನ ಜೋಡ ಕಾರ್ಯಕ್ರಮ ಮಾಡ.
ಹೌದು.
ಸುಮ್ಮ ಸಿಕ್ಕಂಗ ಆದಿ ಇವತ್ತು ಬ್ಯಾರೆ ನನ್ನ ಮತ್ತ ವಿಷಯ ನೀ ಹಾಡಿದಿ, ನೀ ಹಾಡಿದ್ರಾಗ ನನ್ನ ಕುಡಸಾಲ ಐತಂದ್ರು ಹಿಡಿಯಂಗಿಲ್ಲ.
ಹಾ ಹಾ. ಹೌದು. ಏನತ್ತ? ಹೌದು.
ಬೇಕಾದ್ರೆ ನಿನ್ನ ಬ್ರಹ್ಮ ಪ್ರಥಮ ಬಾಕ್ ಪುರಾಣ ತಗೊಂಬಂದ ಕಮಿಟಿ ಅವ್ರ ಕೈಯಾಗ ಕೊಡ, ಅಲ್ಲಿ ನಮ್ಮಪ್ಪ ಮಂಗಳ ರಾಜ್ಯ ಅದಾನಂದ್ರು ನಟ್ಟೆ ಹಿಡಿಯಂಗಿಲ್ಲ.
ಹಾ ಹಾ. ಹೌದು ಹೌದು.
ಇವತ್ತ ಪ್ರಕೃತಿ ಕಲೆ
ಹಾ, ಪ್ರಕೃತಿ ಕಲೆ
ಅಂದ್ರೀಗ ನಾವು ಡೊಳ್ಳ ಟೇಬಲ್ ಮೇಲೆ ಮಿಟ್ಟವು, ಇದಕ್ಕೂ ಒಂದು ಕಲೆ ಅಂತಾರ, ಹಾಡೋದಕ್ಕೂ ಒಂದು ಕಲೆ ಅಂತಾರ, ಒಂದು ನಾಟಕ ಮಾಡೋದಕ್ಕೂ ಒಂದು ಕಲೆ ಅಂತಾರ.
ಕಲಿಯತ್ತಾರಲ್ಲ, ಹಾಡೋದು ಒಂದು ಕಲೆ, ಬಾರ್ಸಾಡ್ದು ಒಂದು ಕಲೆ. ಹೌದು.
ಪ್ರಕೃತಿ ಕಲೆಯಿಂದ ಮಂಗಳ ಚಂಡಿಕಾ ಉಡ್ಸಿದಿ ಕಲೆ ಅಂದ್ರೆ ಏನ?
ಆ ಕಲೆ ಅಂದ್ರ ಏನ?
ಒಟ್ಟ ಇದನ್ನ ಬಾದಿನ ಅಂತ ಕೇಳಕತ್ತ ಮಾಸ್ತರ.
ಹೌದು.
ಕಲೆಯಿಂದ ಮಂಗಳ ಚಂಡಿಕಾ ಹುಟ್ಟಿದ ಅಂದಿ, ಕಲೆ ಅಂತಂದ್ರೆ ಏನ?
ಕಲೆ ಅಂದ್ರ ಏನ?
ಇದು ನಂದ ಟೇ.
ಏನ್ ಗಂಡು ಏನ್ ಹೆಣ್ಣು?
ಇನ್ನೊಂದೈತಿ ಅದ್ರಾಗನ.
ಹಂಗ?
ಇವತ್ತು ಮಂಗಳವಾರ ನಿಮ್ಮ ಅವ್ವನ ಪೂಜೆ ಮಾಡ್ಕೊಂಡಿ, ಹಿಂದ ನಿಮ್ಮ ಅವ್ವನ ಪ್ರಕೃತಿದ ಮೊದಲ ನಾಮಸ್ಮರಣೆ ಮಾಡ್ಕೊಂಡೆ, ನಿಮ್ಮ ಹೆಣ್ಣು ಮಕ್ಕಳಿಗೆ ಹೆಣ್ಣು ದೇವರ ಪೂಜೆ ಮಾಡಿದ್ರೆ ಅವ್ರಿಗೆ ಸುಖ ಆಗೈತೋ ಏನ ಇಲ್ಲೋ?
ಹಾ ಹಾ. ಮಾಡ್ಕೊಂಡಿ. ಹಾ ಹಾ. ಏನ? ಹಾ ಹಾ.
ನಿನ್ನ ಬಾಯಿಲಿಂತ್ರನ ಹೇಳುದು ಹದಿನೆಂಟು ಪುರಾಣದೊಳಗ.
ಹೇ ಹೇಳುದ್ಲ.
ಈಗ ನಮ್ಮ ಗಂಡ ಮಕ್ಕಳ ಗಂಡ ದೇವರ ಪೂಜೆ ಮಾಡ್ಕೊಂಡಾರು ಅವ್ರಿಗೆ ಸುಖ ಆಗೈತಿ, ಬೇಡಿದ್ದೆಲ್ಲ ಸಿಕ್ಕೈತಿ.
ಹಾ ಹಾ.
ಅದಕ್ಕೆ ನಮ್ಮ ಅಪ್ಪ ಗಣಪತಿನ ನಾಮಸ್ಮರಣೆ ನಾ ಮಾಡ್ಕೊಂಡನ.
ಮಾಡಿವಲ್ಲ.
ಹಂಗ ಹದಿನೆಂಟು ಪುರಾಣದೊಳಗ ಪ್ರಕೃತಿನ ಮೊದಲು ಇಟ್ಕೊಂಡು ಹಾಡ ಹಾಡಿದಿ.
ಹೌದು.
ನಿಮ್ಮ ಅವ್ವನ ಪ್ರಕೃತಿನ ಮೊದಲು ಪೂಜೆ ಮಾಡ್ಕೊಂಡ್ರ ಹೆಣ್ಣು ಮಕ್ಕಳಿಗೆ ಏನು ಸುಖ ಆಗೈತೋ ನಿನ್ನ ಬಾಲಿಂತ್ರ ಮುಂದಿನ ಸಂಧಿಗೆ ನೀನ ಹೇಳುದು.
ಹಾ ಹಾ. ಏನು ದುಃಖ ಆಗೈತು? ಹೌದು.
ನೋಡೋಣ ಸರ್ಜೋಡಿ ಕಲಾವಂದ್ರ ಬಾ ಶಾನ್ಯಾರದಾರ, ಹೆಂಗ್ಯಾಂಗ ಹಾಡ್ತಾರ.
ಅದಾರ್ಲ. ಹೆಂಗ ಹೆಂಗ್ ಕುಣಿತಾರ?
ಮೊದಲೇ ಹೇಳಿದ್ರ ಅವ್ರು ಮುಂದಿನ ಸಂಧಿಗೆ ಇನ್ನ ಭಾಳ ಮಾತಾಡೋದೈತಿ.
ಏನತ್ತ?
ಒಟ್ಟ ಇವತ್ತು ರಾಮಚಂದ್ರ ಮಾಸ್ತರ್ ಏನು ತುರ್ಕೊಂಡಕ್ಕೆ ಹೋಗಿ ನನ್ನ ಜೋಡಿಂದ ಒಟ್ಟ ಹದಿನೆಂಟು ಪುರಾಣ ಬದಲು ಮತ್ತ ಒಟ್ಟ ಇವತ್ತು ನಿನಗೆ ಏನಾರ ಒಳಗ ನೀ ಗೋನ್ಕೊಪ್ಪ ಲಕ್ಷ್ಮಣನ ಅಲ್ಲ ಮತ್ತ.
ಹಾ ಹಾ. ಹೌದು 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 ಹೌದು.
ಏನ ತಾಯಿ ಹೆಂಗ ಹೆಚ್ಚು ಮಾಡ್ತಿ ನಾ ತಂದೆ ಹೆಚ್ಚು ಮಾಡ್ತಾನ, ಗಂಡನ ಹೆಚ್ಚು ಮಾಡಕತ್ ನೀನು ಹೆಂಡತಿ ಹೆಚ್ಚು ಮಾಡುದ.
ಕಟ್ಟಿ. ಹಾ ಹಾ. ಹಾ ಹಾ. ಮಗನ ಹೆಚ್ಚು ಮಾಡ್ರ.
ಜರ ಏನ್ ಎಲ್ಲಾರ ಮೂರಪ್ಪಾಳ್ಯಕ್ ಬಿಟ್ಕೊಟ್ಟು ಓಡಿವಾಳು, ಆ ಸುದ್ದಿ ಬ್ಯಾರೆ.
ಹಾ ಹಾ. ಹೌದು.
ಒಟ್ಟ ನಿಮ್ಮ ಅವ್ವಗಳು ಹೆಂಗ ಹೆಚ್ಚು ಮಾಡ್ತಿ ಪಾಮಲಿದೆ ನೀವು ಊರಾಗ.
ಮಾಡ.
ಹದಿನೆಂಟು ಪುರಾಣದಾಗ ಹಿಂಗ ಹೆಚ್ಚದ ಅನ್ಕೊಂತ ಬರೋದು ಮತ್ ಒಟ್ಟ ಹಿಂಗ ಪುರಾಣ ಹಿಡಿದು ಮಾಸ್ತರ್ ಹಿಂಗ ಮಾತಾಡೋನಿಂದ ಹೆಂಗ ತಿಳಿದ ಏನ ಇದು ಕ್ಯಾಲಿ ಅಂದ ಸರಜೋಡಿ ನಮ್ಮ ಟೀಚರ್ ಮೊದಲಿಗೆ ಚಾನ್ಸ ಕೊಟ್ಟು ಬಿಡಂತನ.
ಹೇಳುದ್ಲ. ಹೌದು. ಅಂದ ಹಾ ಹಾ. ಕೊಟ್ಟು ಬಿಡಲ್ಲ. ಹೌದು ಹೌದು.